ಕೈ ಮೇಲೆ ಕೈ ಹಾಕಿದವರನ್ನೇ ಎಂದೂ ಕೈ ಬಿಡಲಾರೆ. ಅಂತೂ ತಮ್ಮ ಮೇಲೆ ನಂಬಿಕೆ ಹುಟ್ಟಿತು. ಇದ್ದ ವಿಷಯವನ್ನೇ ಹೇಳುತ್ತೀನಿ ನೋಡಿ ಆಶಾರಾಣಿಯವರೇ. ನಿಮ್ಮ ಪ್ರೀತಿಯ ಗೆಳತಿ ಲತಾ, ನಿಮ್ಮ ಪತಿ ದಯಾನಂದ, ಇಬ್ಬರು ಕಾಲೇಜು ಕಲಿಯುವಾಗಲೇ ಪರಸ್ಪರ ಪ್ರೇಮಿಗಳು. ಸುಮಾರು 2-3 ವರ್ಷಗಳಿಂದ ಅವರ ಸರಸ ಸಲ್ಲಾಪ ನಿರಾಕುಂತವಾಗಿ ಸಾಗಿದೆ. ನಿಮ್ಮ ತಂದೆಯವರಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ದಯಾನಂದರ ಸತಿಯ ಸ್ಥಾನದಲ್ಲಿ ನಿಮ್ಮನ್ನು ಕೂರಿಸಿ ತಾನು ಮನ ಬಂದಂತೆ ಚೆಲ್ಲಾಟವಾಡುತ್ತಿದ್ದಾಳೆ ಆ ದ್ರೋಹಿ ಲತಾ. ನೀವು ಹೆಸರಿಗೆ ಮಾತ್ರ ಹೆಂಡತಿ, ಸುಖ ಎಂಬುದೇನಿದ್ದರೂ ಅದು ಅವಳ ಪಾಲಿಗೆ ಮೀಸಲು.
ಮ್ಯಾನೇಜರ್, ಈ ಮಾತು ಸತ್ಯವೇ?
ಸುಳ್ಳು ಹೇಳಿ ನಾನೇನು ಸಾಧಿಸಬೇಕಾಗಿದೆ? ಪಾಪ ಪಾಪ, ಯೌವನ ಸಿರಿಯಿಂದ ತುಂಬಿ ತುಳುಕುವ ತರುಣಿ ತಾವು ಮನೆಯಲ್ಲಿರುವಾಗ ನಿಮಗೆ ಮೋಸ ಮಾಡಿ ಅವಳೊಡನೆ ಚಕ್ಕಂದ ಮಾಡಲು ಬೆಳಗಾವಿಗೆ ಹೋಗಿರುವನಲ್ಲ ಆ ನಿನ್ನ ರಸಿಕನಾದ ಪತಿ, ಅವನೆಂಥ ಮೂರ್ಖನೆನ್ನಬೇಕು ತಿಳಿಯದಾಗಿದೆ.
ಹೋಗ್ಲಿ ಬಿಡಿ. ಅಂತೂ ಇದ್ದ ವಿಷಯವನ್ನ ಇದ್ದ ಹಾಗೆ ಹೇಳಿ ನನಗೆ ದೊಡ್ಡ ಉಪಕಾರವನ್ನು ಮಾಡಿದ್ದೀರಿ ಚಂದ್ರು. ಅವರು ತಮ್ಮ ಸುಖಕ್ಕಾಗಿ ತಮ್ಮದೇ ಆದ ದಾರಿಯನ್ನು ಕಂಡುಕೊಂಡಿರುವಾಗ ನಾನು ನನ್ನ ಸುಖಕ್ಕಾಗಿ ನನ್ನದೇ ಆದ ದಾರಿಯನ್ನು ಕಂಡುಕೊಂಡ್ರಾಯ್ತು.
ಛೇ ಛೇ, ದುಡುಕಬೇಡಿ. ಆವೇಶದಲ್ಲಿ ಅಪಚಾರಕ್ಕೆ ಅವಕಾಶ ಮಾಡಿ ಅಪಕೀರ್ತಿಗೆ ಗುರಿಯಾಗುವುದು ಒಳ್ಳೆಯದಲ್ಲ ಅಂತ ನನ್ನ ಮಾತು.
ಯಾಕೆ ಮ್ಯಾನೇಜರ್, ನಾನು ಹರಿಯದ ಹೆಣ್ಣಲ್ವೇ? ನನ್ನಲ್ಲೂ ಆಸೆ ಆಕಾಂಕ್ಷೆಗಳು ಇರೋದಿಲ್ವೇ?
ಇಲ್ಲವೆಂದವರಾರು?
ಅವರು ತಮ್ಮ ಸುಖಕ್ಕಾಗಿ ಮಾಡಿಕೊಂಡ ಹೆಂಡತಿನ ಬಿಟ್ಟು ಪರಸ್ತ್ರೀ ಜೊತೆ ಚಕ್ಕನ್ನ ಆಡ್ತಾ ಇರ್ಬೇಕಾದ್ರೆ ನಾನು ನನ್ನ ಸುಖ ಸಂತೋಷಕ್ಕಾಗಿ ಪರಪುರುಷನ ಸಂಬಂಧವನ್ನ ಬೆಳೆಸಿದ್ರೆ ಅಸಂಬದ್ಧವೇ?
ಅಸಂಬದ್ಧವೇನೂ ಇಲ್ಲ. ಆದರೂ ನೋಡಿ, ಈ ಹಾಳಾದ ಸಮಾಜ ಹಾದರಿ ಎನ್ನುತ್ತದೆ.
ಅನ್ನದೇ ಏನ್ ಮಾಡುತ್ತೆ ಈ ಹಾಳು ಸಮಾಜ? ಗಂಡು ದಾರಿ ತಪ್ಪಿದರೆ ಅವನಿಗೆ ಶೀಲವಂತ ಅಂತ ಕರೆಯುವ ಈ ಸಮಾಜ ಹೆಣ್ಣು ಸ್ವಲ್ಪ ಎಡವಿದ್ರೆ ಸಾಕು ಕೇಕೆ ಹಾಕಿ ಕೈ ತಟ್ಟಿನಾಗುತ್ತೆ. ನೋಡಿ, ಈ ಹಾಳು ಸಮಾಜದ ಗೊಡವೆ ನನಗೀಗ ಬೇಕಾಗಿಲ್ಲ. ತಾವೀಗ ಧೈರ್ಯ ತಾಳಿ ನನ್ನೊಂದಿಗೆ ಸ್ವಲ್ಪ ಸಹಕರಿಸಿದ್ರಿ.
ತಮ್ಮ ಮಾತು ಅರ್ಥವಾಯಿತು. ಆದರೆ ನಾನಿನ್ನೂ ಮದುವೆಯಾಗದ ನವಯುವಕ.
ಅದಕ್ಕಾಗಿ ಅಲ್ವೇ ನಾನೀಗ ನಿಮ್ಮ ಮೇಲೆ ಮನಸ್ಸು ಮಾಡಿದ್ದು. ನೀವು ಒಪ್ಪಿದ್ದೆ ಆದ್ರೆ ಈ ನನ್ನ ಸರ್ವ ಸಂಪತ್ತಿನಲ್ಲಿ ಅರ್ಧ ಪಾಲು ನಿಮ್ಮದಾಗುವಂತೆ ಮಾಡುವೆ.
ದೇವಿ ಪ್ರತ್ಯಕ್ಷಳಾಗಿ ವರ ನೀಡಲು ಸಿದ್ಧಳಿದ್ದಾಗ ಈ ಭಕ್ತ ತಿರಸ್ಕರಿಸಬೇಡಿ. ಇಂದಿನಿಂದ ನಾನು ನಿಮ್ಮವರು.
ಈ ಆಷಾಢ ಬಾಳ ಬಾಂಧವದಿ ಉದಯಿಸಿರೋ ಚಂದಿರ ನೀವು.
ಭಾಷ ಯಾರು ಹಂಗಿಲ್ಲದೆ ಈ ಆಕಾಶ ಚುಂಬಿಸುವ ಪ್ರೇಮದ ಹಕ್ಕಿಗಳಾಗಿ ಹಾರುವ ಬಾ.
ಹಾಗಾದ್ರೆ ಬನ್ನಿ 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 ಪ್ರಿಯೆ ಪ್ರೇಯಸಿ ಆಶಾ ರಾಣಿ ಎಂದು ಬರಸೆಳೆದು ಬಿಗಿದಪ್ಪಿ ನಿರ್ಭಯವಾಗಿ.
ಭಾಷ.
ಶಿವ ಶಿವ, ಎಂತ ಹೀನ ದೃಶ್ಯ ಕಂಡೆನಲ್ಲ ನಾನು. ದೇವ ಮಂದಿರದಲ್ಲಿ ಕಾಮ ಪಿಶಾಚಿಗಳ ಕುಣಿತ. ಅಯ್ಯೋ ದೇವರೇ, ಯಾಕಪ್ಪ ನನ್ನ ದನಿ ದಯಾನಂದರಿಗೆ ಇಂಥ ಸ್ಥಿತಿ ತಂದು ಒಡ್ಡಿದೆ. ಈ ಕಲಿಗಾಲದಲ್ಲಿ ಯಾರನ್ನು ನಂಬಬೇಕು ತಿಳಿಯದಾಯಿತು. ಆತ್ಮೀಯ ಮಿತ್ರನೆಂದು ಆಶ್ರಯ ಕೊಟ್ಟಿದ್ದಕ್ಕೆ ತಕ್ಕ ಪಾಠ ಕಲಿಸಿದ ವಂಚಕ ಚಂದ್ರು. ಅಲ್ಲ, ಈ ಮಹಾ ತಾಯಿಗಾದರೂ ತಿಳಿಯಬಾರದೆ? ಈಗ ಏನು ಮಾಡುವುದು? ಈ ವಿಷಯ ಧನಿಗೆ ಗೊತ್ತಾದ್ರೆ ಛೇ ಛೇ, ಬೇಡ. ಹಾಗ ಮಾಡಿದರೆ ಮಗಳಂತಿರುವ ಆಶಾದೇವಿ ಬಾಳನ್ನು ಬಲಿ ಕೊಟ್ಟಂತೆ ಆಗುತ್ತದೆ. ಈ ವಿಷಯವನ್ನು ಗುಪ್ತವಾಗಿಟ್ಟು ಆ ಶಾರನಿಗೆ ತಿಳಿ ಹೇಳಿ ಸರಿಪಡಿಸಲೇಬೇಕು. ಹಾಗ ಮಾಡಿದರೆ ನಂದನವನದಂತಿರುವ ಈ ಮನೆ ನಂದನವಾಗಿಯೇ ಉಳಿಯುತ್ತದೆ. ಇಲ್ಲವಾದರೆ ಮನೆ ಮಸಣದ ದೃಶ್ಯವಾಗುವುದರಲ್ಲಿ ಸಂದೇಹವೇ ಇಲ್ಲ. ಹೌದು, ಗುಪ್ತವಾಗಿಡಬೇಕು. ಗುಪ್ತವಾಗಿಟ್ಟು ನನ್ನ ದಣಿ ಮರ್ಯಾದೆ ಮಣ್ಣು ಪಾಲಾಗದಂತೆ ನಾನು ಕಾಪಾಡಿಕೊಳ್ಳಲೇಬೇಕು.
ನೋಡಿದ್ರ ಎಷ್ಟೊಂದು ಸುಂದರವಾಗಿದೆ ಈ ನಿಸರ್ಗ ದೇವಿ ಮಡಿಲು, ಅಷ್ಟೇ ರಮ್ಯವಾಗಿದೆ ಈ ಪ್ರಕೃತಿ ಮಾತೆಯ ಮಡಿಲು.
ಭೂಮತಿ ಆಶಾ, ಹಸಿರು ಸೂಸುವ ಹೊಲಗದ್ದೆ, ಹಚ್ಚು ಹಸಿರು ವನರಾಶಿ, ಮೆಲ್ಲನೆ ಸೂಸುವ ತಂಗಾಳಿಗೆ ತೇಲಿ ಬರುವ ಸುಮಗಳ ಸುವಾಸನೆ, ನಿರ್ಭೀತಿಯಿಂದ ಹಾರಾಡುವ ಕೋಮದ ಹುಲ್ಲಿನ ಕಂಪಾದ ವಾಸನೆ, ಕಡುಗೆಂಪು ವರ್ಣದ ಹೂವುಗಳು, ತಲೆಯ ಮೇಲೆ ತೇಲಾಡುವ ಮೋಡಗಳು, ಮೋಡಗಳ ಸೆರಗಿನ ಮರಿಯಲ್ಲಿ ಹುಡುಗಾಟವಾಡುವ ದಿನಕರ, ಇವೆಲ್ಲವನ್ನು ನೋಡುತ್ತಿದ್ದರೆ ನನ್ನ ಮನ ಕೆರಳಿ ನರ್ತಿಸುತ್ತಿದೆ. ಶುಭ್ರ ನಿಶುಭ್ರವಾದ ನೀಲಾಕಾಶದ ಅಡಿಯಲ್ಲಿ ಬೀಸುವ ಬೆಚ್ಚನೆಯ ಹಿತಕರ ಗಾಳಿ, ನಮ್ಮ ಚಿತ್ತ ಸೋರೆಗೊಳ್ಳುವ ರಮ್ಯ ವಾತಾವರಣ ಈ ತಾಣ.
ಅಂತೂ ರಸಿಕತೆಯ ಜೊತೆಗೆ ಸಾಹಿತ್ಯವು ಮನೆ ಮಾಡಿದೆ ಅನ್ನಿ. ಚಂದ್ರು, ಈ ನನ್ನ ಹರೆಯದ ಭಾವನೆಗಳು ವರ್ಣಾಂಜಿತ ಚಿತ್ತಿಗಳಾಗಿ ಆಕಾಶದಲ್ಲಿ ಹಾರಾಡುವಾಗ ಅದನ್ನು ಕೈ ಚಾಚಿ ಕರೆದಿರೋ ಈ ನಿಮ್ಮ ಹೃದಯ ಸಿರಿವಂತಿಕೆಗೆ ನನ್ನ ನೂರು ಅಭಿನಂದನೆಗಳು.
ಅಂತ ಮಾತೇ ಕ್ಯಾಶ. ಮೊಟ್ಟ ಮೊದಲು ಹಚ್ಚ ಹರಿಯ ಕಂಡ ಬೆಚ್ಚನೆಯ ಹೊಸ ಹೊಸ ತರುಣನಂತೆ, ಹುಡಿ ಮೀಸೆಯ ಒಡೆಯನಂತೆ, ಸಾವಿರ ಅಶ್ವಗಳ ಅಧಿಪತಿಯಂತೆ ನಿನ್ನನ್ನು ಕಂಡು ನನ್ನನ್ನು ನಾನು ಮರೆತು ಉಲ್ಲಾಸಿತನಾಗಿದ್ದೇನೆ. ಉನ್ಮಾದನಾದ ಮತ್ತನಾಗಿ ಉದ್ಯೋಗಗೊಂಡಿದೆ. ಈ ಪ್ರೇಮಾಮೃತದ ಬಿಂದಿಗೆಯನ್ನೇ ಗಟಗಟನೆ ಕುಡಿದು ಬರಿದು ಮಾಡುವಷ್ಟು ಮತ್ತೇರಿದೆ ಗೊತ್ತೇ ಆಶಾರಾಣಿ?
ಚಂದ್ರು, ಅದೊಂದು ಸುಂದರವಾದ ದಿನ, ಮನಸ್ಸಿಗೆ ಕಚಗುಳಿಟ್ಟು ಮುದಗೊಳಿಸುವ ದಿನ, ಹೃದಯಗಳೆರಡು ಅರಳುವ ದಿನ. ಆ ದಿನ ನೀವು ಸುಂದರ ಮನ್ಮಥನ ರೂಪ ತಾಳಿ ಈ ನನ್ನ ಕಣ್ಣಿಗೆ ಹಬ್ಬವನ್ನುಂಟು ಮಾಡಿದ್ರಿ. ನಾನೆಷ್ಟೇ ಮನಸ್ಸೋಲಬಾರದು ಅಂತ ಪ್ರಯತ್ನ ಪಟ್ಟರು ನನ್ನಿಂದ ಅದು ಅಸಾಧ್ಯವಾಯಿತು.
ಆಕರ್ಷಣೀಯ ಹಂತದ್ದು ಆಶಾ. ಹೃದಯ ಮಂದಿರದಲ್ಲಿ ಒಲವಿನ ನವಿಲುಗರಿಗೆದಿರಿ ನರ್ತಿಸಲು ಮತ್ತೇರಿಸುವ ಮದುರಿಯಂತೆ ಪರಿಸರ ಕಣ್ಣುಗಳಲ್ಲಿ ತುರದೇಹದ ಉತ್ತಗಲದ ನರನಾಡಿಗಳಲ್ಲಿ ಆ ಹರಿದಾಡಿದ ಅವ್ಯಕ್ತ ಆನಂದದ ಅವರ್ಣೀಯ ಅನಿಸಿಕೆಗಳೆಲ್ಲ ಅಂಗಾಂಗಗಳಲ್ಲಿ ಮಾಧುರ್ಯಗೊಂಡಿತು ನುದುರ್ಣಿಯಾಗಿ. ನಿನ್ನುಸಿರಿನಿಂದ ಪಸರಿಸಿದ ಮನದ ಮಾದಕತೆಯನ್ನು ಹಸಿರುಗೊಳಿಸಿದ ರೋಮಾಂಚನ ನನಗಾಗುತ್ತಿದೆಯಾ ಆಶಾ, ನನಗಾಗುತ್ತಿದೆ.
ಅದೇಕೋ ಇಲ್ಲೋ, ಪುಟಿದೆದ್ದ ಹಸಿರು ವನರಾಶಿ ಕೋಗಿಲೆ ದನಿಗಾಗಿ ಕಾಯ್ದಂತೆ ಈ ನನ್ನ ಹಸಿವು ಕೂಡ ತೀಕ್ಷ್ಣಗೊಂಡಿತ್ತು.
ಅಂತೆ ಮನದ ಗಿಡಿ ಮಾವಿಗಾಗಿ ಚಟಪಡಿಸಿತು, ಬರಿದ ಹೂವು ತುಂಬಿಗಾಗಿ ಪರಿತಪಿಸಿತಲ್ಲವೇ?
ಮಾತು ಮೌನವಾಯಿತು.
ಮೌನ ಪ್ರೇಮಿಗಳಿರುವರನ್ನ ಬಂಧಿಸಿತು ಅಲ್ಲವೇ ಆಶಾ? ಹೋಗಲಿ, ಹೊಸ ವಿಷಯ ಏನಾದರೂ ಮಾತನಾಡುವ ಆಶಾ.
ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡ ಮೇಲೆ ಮಾತನಾಡೋದಕ್ಕೆ ಅಲ್ಲಿ ಏನು ಉಳಿಯುವುದಿಲ್ಲ ಡಿಯರ್.
ನೀನೆನ್ನುವುದೇನು ನಿಜ. ಭಾವ ಜೀವಗೊಂಡಾಗ ಭಾಷೆ ಚೆಬಗೊಂಡು ಮಾತಿನ ಸಾಮ್ರಾಜ್ಯದ ಮೇಲೆ ಮೌನದ ಸಿಂಹಾಸನ.
ಆ ಸಾಮ್ರಾಜ್ಯದಲ್ಲಿ ಮೌನದ್ದೇ ಶಾಸನ.
ಆ ಸಿಂಹಾಸನದ ರಾಜ ರಾಣಿಯರು ನಾವು ತಾನೇ.
ನಿಜ. ಆ ಸಿಂಹಾಸನದ ಅಡಿಗಲ್ಲನ್ನು ಭದ್ರಪಡಿಸಿಕೊಳ್ಳಬೇಕಾಗಿರೋದು ಈಗ ನಿಮ್ಮ ಮುಂದಿರುವ ಕಾರ್ಯ.
ಆಶಾ, ನೀ ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ದಿಟ್ಟತನ ತೋರಿದರೆ ಕ್ಷಣಾರ್ಧದಲ್ಲಿ ಈ ಸಿಂಹಾಸನವನ್ನಷ್ಟೇ ಏಕೆ, ಈ ಅಂತಃಪುರವೇ ನಮ್ಮದು.
ಅದೇನೇ ಇದ್ರು ಹೇಳಿ, ಕೊಟ್ಟ ಭಾಷೆ ಇಟ್ಟ ಮನಸ್ಸನ್ನ ಯಾವತ್ತೂ ಬದಲಿಸೋದಿಲ್ಲ ಯಾಶ. ನೀವೀಗ ನಿಶ್ಚಿಂತೆಯಿಂದ ಮುಂದಿನ ಕಾರ್ಯಕ್ಕೆ ಅಣಿಯಾಗಿರಿ.
ಅನಿಶ್ಚಿತವು ಆತಂಕಗೊಂಡು ನಿರಾತಂಕದ ನೆಮ್ಮದಿ ಮೂಡಿತು. ಸುತ್ತಲಿನ ಜಗವೆಲ್ಲ ವರ್ಣಮಯವಾಗಿ ಸೌಂದರ್ಯದ ಸುವರ್ಣಾಭಿಷೇಕದಿಂದ ತೊಯ್ದು ಒದ್ದೆಯಾದಂತೆ, ಸುಗಂಧ ಸೂಸಿ ನಿಂತಂತೆ, ಸಿರಿ ಹೊನ್ನ ಕಿರೀಟ ಹೊತ್ತಂತೆ ಈ ಕಣ್ಮುಂದೆ ಕಂಗೊಳಿಸುವ ಈ ಮೈ ಮನಗರೆರಡು ಪುಳಕಗೊಂಡವು ಈ ನಿನ್ನ ನನ್ನುಡಿಯ ಕೇಳಿ.
ನೋಡಿ ಡಿಯರ್ ಚಂದ್ರು, ಜೀವನವಿಡೀ ಬಾಲ್ಯದಿಂದಲೂ ಗೋಳಿನಲ್ಲೇ ಸಾಗಿದ ಈ ನನ್ನ ಜೀವನದ ಮೇಲೆ ಆ ವಿಧಿ ಮತ್ತೆ ತನ್ನ ವಕ್ರದೃಷ್ಟಿಯನ್ನು ಬೀರಿ ನನ್ನನ್ನು ತ್ರಿಕೋನದಲ್ಲಿ ತಂದು ನಿಲ್ಲಿಸಿತ್ತು. ಆದ್ರೆ ದೈವವಶಾತ್ ನೀವು ಬಂದು ಎಲ್ಲ ವಿಷಯವನ್ನು ತಿಳಿಸಿ ನನಗೆ ಆ ದೇವರಂತೆ ನೆರವಾದ್ರಿ.
ಜೀವನ ಬಿಡಿ ಕಷ್ಟಗಳನ್ನೇ ಉಂಟು ಕಣ್ಣೀರನ್ನೇ ಕುಡಿದು ಬೆಂದ ಬದುಕಿನ ಬೂದಿಯ ಮೇಲೆ ಕುಳಿತ ನಿಮ್ಮಂತಹ ಸಹ ಹೃದಯಗಳಿಗೆ ಸುಮಾರ್ಗ ತೋರುವುದೇ ನನ್ನದೇ. ಪ್ರಿಯೆ ಆಶಾ, ನಿನ್ನ ಜೀವನದ ಉಸಿರನ್ನು ಇನ್ನೂ ಹಚ್ಚು ಹಸಿರಾಗಿಸುವ ಆಸೆ ಈ ಚಂದ್ರಕಾಂತನಿಗೆ.
ನೋಡಿ, ಈ ಸಮಯದಲ್ಲಿ ನೀವೇನಾದ್ರೂ ಬರ್ದೇ ಹೋಗಿದ್ರೆ ನೀರಿನಲ್ಲಿ ಬಿದ್ದ ಸುಣ್ಣದ ಕಲ್ಲಿನಂತೆ, ನೀರಿಗಿಂತ ಆಚೆ ಬಿದ್ದ ಮೀನಿನಂತೆ ಚಡಪಡಿಸುತ್ತಿದ್ದೆ ನಾನು.
ಎಲ್ಲದಕ್ಕೂ ದೇವರಿದ್ದಾನೆ, don't worry ಆಶಾ. ಸುಂದರ ಕನಸುಗಳ ಮಧುರ ಜೇನ ಹನಿಯಾಗಿ, ಜುನುಗಿ ಹೊಳೆಯಾಗಿ, ಸಾಗರವಾಗಿ ಬೋರ್ಗರೆದು ಮಾಧುರ್ಯದ ಮಸ್ತ ಕನ್ನಿಕೆಯಾಗಿ, ಹಸಿರು ಮುಕ್ಕಳಿಸುವ ಮರದಡಿಯಲ್ಲಿ ಮಗ ಮಲ್ಲ ನಾಚಿಸುವಂತೆ ಮೃದು ಹುಲ್ಲಿನ ಮೇಲರಿಗೆ ಪ್ರಿಯತಮೆಯಾದ ನೀನು ಬರೀ ನನ್ನ ಹಗಲು ಕನಸೆಂದು ಭಾವಿಸಿದೆ. ಅದರಿಂದ ಕನಸು ನನಸಾಯಿತು ಈ ನಿನ್ನ ಸಿರಿ ಯೌವನದ ಮಡಿಲಲ್ಲಿ.
ಚಂದ್ರ, ಶುಭ್ರವಾದ ಸರೋವರದ ಮೇಲೆ ಹುಣ್ಣಿಮೆ ಚಂದ್ರನ ಬೆಳಕನ್ನ ಕಾಣಲು ಕನಸನ್ನ ಕಂಡು ಕೊನೆಗೆ ಆ ಸರೋವರದ ಆಳದಲ್ಲಿ ನಾನೇ ಎಲ್ಲಿ ಮುಳುಗಿ ಹೋಗುತ್ತೇನೆ ಅಂತ ಭಾಸವಾಗಿತ್ತು.
ಚೇಚೆ, ಹಾಗಾಗಲು ಎಂದಿಗೂ ಬಿಡುವನಲ್ಲ ಈ ಚಂದ್ರಕಾಂತ. ಸರೋವರದ ಮೇಲೆ ನಗು ನಗುತ್ತಾ ಕುಣಿಯುತ್ತಿರಬೇಕು ಈ ಕೆಂಗುಲಾಬಿ.
ಈ ಕೆಂಗುಲಾಬಿಯನ್ನು ಅರಳಿಸಿ ನಗಿಸುವುದು, ನಗಿಸಿ ಬಾಡಿಸುವುದು ಎರಡು ನಿಮ್ಮಲ್ಲಿ ಕೂಡಿದೆ.
ಬೇಸಿಗೆಯ ಸುಡು ಬಿಸಿಲಿಗೆ ಬಾಡದಂತೆ, ಬೋರೆಂದು ಸುರಿಯುವ ಮಳೆಗೆ ನಲುಗಿ ನಡಗದಂತೆ ನನ್ನ ನೆರಳಿನ ಆಶ್ರಯದಲ್ಲಿ ಕೈ ಹಿಡಿದು ಮುನ್ನಡೆಸಿವೆ. ಆಯ್ತೆ?
ನೀವ್ ಹೇಳೋದೇನೋ ಸರಿ, ಆದ್ರೆ ನಾನೀಗ ಗಂಡನಿದ್ದ ಗರತಿ. ಅದೆಷ್ಟು ದಿನ ಅಂತ ಕದ್ದು ಕಾಮದಾಟ ಮಾಡೋದಕ್ಕೆ ಸಾಧ್ಯ ಹೇಳಿ?
ಆಶಾ, ನೀ ಸ್ವಲ್ಪ ಮನಸ್ಸು ಕಲ್ಲು ಮಾಡಿದ್ರಿ ನಮಗಾವ ಕಷ್ಟಗಳು ಸಂಭವಿಸಲಾರವು.
ಸುಖ ಪಡಬೇಕು, ಸ್ವೇಚ್ಛೆಯಿಂದ ಇರಬೇಕನ್ನೋ ಆಸೆ ಮನದಲ್ಲಿ ಅಂಕುರಿಸಿದಾಗ ನಾನು ಎಲ್ಲದಕ್ಕೂ ಸಿದ್ಧಳಾಗಲೇಬೇಕಲ್ಲ.
ನೋಡು ಆಶಾ, ಮಾನವ ಜೀವನ ಶ್ರೇಷ್ಠವಾದದ್ದು. ಅದರ ಸದುಪಯೋಗ ಪಡೆದುಕೊಂಡಾಗಲೇ ಮಾನವ ಜೀವನ ಸ್ವಾರ್ಥಕ. ಅಂದಾಗ ನಮ್ಮ ಸ್ವಂತದ ಸುಖಕ್ಕಾಗಿ ಮಾಡಿಕೊಂಡ ಗಂಡನೆನ್ನುವ ಕಗ್ಗುಲತೆಯ ಕುಳಿಗೆ ಕೊಡಲಿಯ ಪೆಟ್ಟನ್ನಿಟ್ಟು ಗಟ್ಟಿ ಮಾಡಿಕೊಳ್ಳಬೇಕು ನಮ್ಮ ಪ್ರೇಮ ಸಾಮ್ರಾಜ್ಯವನ್ನ.
ಅಂದ್ರೆ ನಾನೀಗ
ಕೊಲೆ ಗೈಯಲು ಕಂಕಣ ಕಟ್ಟಿ ನಿಲ್ಲಬೇಕು.
ನನಗೆ ಭಯವಾಗುತ್ತೆ.
ಭಯ ಪಟ್ಟರೆ ನಮ್ಮ ಮುಂದಿನ ಬದುಕು ಬರಣಾಗುತ್ತದೆ. ಸುಖ ಶಾಂತಿ ನಮ್ಮಿಂದ ದೂರ ಬಹುದೂರ ಸಾಗಿ ಹೋಗುತ್ತದೆ. ಆಶಾ, ಧೈರ್ಯದ ಚಿಲುಮೆ ನಾನಿರುವಾಗ ನೀನೇಕೆ ಅಂಜುವೆ?
ನೀವ್ ಹೇಳೋದೇನೋ ಸರಿ, ಆದ್ರೆ ಅಪಾಯ ಗೈಯಲಿಕ್ಕೆ ಉಪಾಯವೊಂದು ಬೇಕಲ್ಲ.
ಉಪಾಯದ ನಿಧಿ ನಾನಿರುವಾಗ ನೀನೇಕೆ ಚಿಂತಿಸುವೆ ಕಣೆ? ನಿನ್ನ ಪತಿ ಊರಿನಿಂದ ಬರುವುದರೊಳಗಾಗಿ ಪ್ಲಾನ್ ಹಾಕಿ ಪ್ಲಾನ್ ಪೇಪರ್ ನಿನ್ನ ಕೈಯಲ್ಲೇ ಇಡುವೆ ಚಿನ್ನ.
ಓಕೆ ಡಿಯರ್, ನೀವು ಹೇಳಿರೋ ಪ್ಲಾನಿನಂತೆ ಮುಂದುವರಿಯೋಣ. ಸರಿ, ವೇಳೆ ಆಯ್ತು, ಹೊರಡೋಣವೇ?
ಹೊರಡುವ ಮುನ್ನ ಮೈ ನವಿಲೇರಿಸುವ ಈ ಮಸ್ತ ಕನ್ನಿಕೆಯ ಕಂಠದಿಂದ ಹೊರಸೂಸಲಿ ಪ್ರಣಯದ ಗೀತೆ.
ಸರಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ ಬರೆದನಲ್ಲನಲ್ಲಿ, ನನಗಾಗಿ ಆ ದೈವ ನಿನ ಬರೆದನಲ್ಲನಲ್ಲಿ, ಈ ಜೀವ ನಿನಗಾಗಿ, ಈ ಹೂವು ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೂವು ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ
ಆಶಾ, ಎಲ್ಲಿಗೆ ಹೋಗಿದ್ದೀಯಮ್ಮ?
ಲಿಂಗಜ್ಜ, ಅದು ಮನೇಲಿ ಕುಳಿತು ಬೇಸರವಾಗಿತ್ತು, ಹಾಗೆ ತೋಟಕ್ಕೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ.
ನೋಡಮ್ಮ, ದಣಿಗಳು ಊರಲ್ಲಿರುವಾಗ ನೀನು ಒಂಟಿಯಾಗಿ ಎಷ್ಟೊತ್ತಿನವರೆಗೆ ತಿರುಗಾಡಲು ಹೋಗುವುದು ಒಳ್ಳೆಯದಲ್ಲ. ಕರೆದಿದ್ದರೆ ನಾನು ನಿನ್ನ ಜೊತೆ ಬರುತ್ತಿದ್ದೀನಲ್ಲಮ್ಮ.
ಲಿಂಗಜ್ಜ, ಈ ಮನೆ ಯಜಮಾನರ ಮಾತುಗಳು ಈ ಮನೆ ಆಳಾದ ನಿನ್ನ ಬಾಯಿಂದ ಬರೋದು ಅಷ್ಟೊಂದು ಒಳ್ಳೆಯದಲ್ಲ.
ತಪ್ಪು ತಿಳಿಯಬೇಡ ತಾಯಿ, ಮೊದಲೇ ಕೆಟ್ಟ ಕಾಲ, ಹಣ ಆಭರಣಕ್ಕಾಗಿ ಎಲ್ಲಿ ಬೇಕಲ್ಲಿ ಕೊಲೆ ಸುಲಿಗೆಗಳು ನಡೆಯುತ್ತವೆ. ಆದ ಕಾರಣ ತಮ್ಮ ರಕ್ಷಣೆಗಾಗಿ ತಮ್ಮ ಆಳಾಗಿ ನಿಮ್ಮ ಜೊತೆ ಬರ್ತಿದ್ದೇನಂತ ಹೇಳಿದೆ ಅಮ್ಮ.
ನನಗೆಲ್ಲ ಗೊತ್ತಿದೆ, ನನ್ನ ರಕ್ಷಣೆ ಭಾರವನ್ನ ನೀನಿನ್ನ ಹೊರಬೇಕಾಗಿಲ್ಲ. ಅಷ್ಟೇ ಇಲ್ಲ, ಇನ್ನು ಮುಂದೆ ನಾನು ಎಲ್ಲಿ ಹೋಗ್ಲಿ ಎಲ್ಲಿಂದಾನೇ ಬರಲಿ ಅದನ್ನ ಕೇಳುವ ಅಧಿಕಾರ ಈ ಮನೆಯಲ್ಲಿ ಯಾರಿಗೂ ಇಲ್ಲ.
ಹಾಗಂದರೆ ಹೇಗಮ್ಮ, ನೀನು ಹೆಣ್ಣು, ಹೊತ್ತಿನ ಒಳಗಿದ್ದಷ್ಟು ಒಳ್ಳೆಯದು.
ನೋಡು, ನಿನ್ನ ತತ್ವ ಉಪದೇಶ ನನಗೀಗ ಬೇಕಾಗಿಲ್ಲ. ಹೆಚ್ಚಿಗೆ ಮಾತಾಡದೆ ಬಾಯಿ ಮುಚ್ಕೊಂಡು ಮೂಲೆಯಲ್ಲಿ ನಿಂತಿರೋ.
ನಾನು ನಿನಗ ಅಧಿಕಾರದಿಂದ ಹೇಳುತ್ತಿಲ್ಲಮ್ಮ, ನೀನು ನನ್ನ ಸ್ವಂತ ಮಗಳ ಸಮಾನವೆಂದು ತಿಳಿ ಹೇಳಿದೆ. ಅದು ಕೂಡ ನಿನ್ನ ದೃಷ್ಟಿಯಲ್ಲಿ ತಪ್ಪಾದರೆ ನಾನೇನು ಹೇಳಲಿ ತಾಯಿ?
ಆಹಾಹಾಹಾ, ತಾಯಿ ಅಂತೆ ತಾಯಿ, ಈ ಮನೆಯಲ್ಲಿ ಎಲ್ಲರೂ ನಯವಂಚಕರಿ ಸೇರ್ಬಿಟ್ಟಿದ್ದೀರಿ. ಅವನೊಬ್ಬ ಉಂಡಾಡಿ ರವಿ, ನೀನು ಭೂಮಿಗೆ ಭಾರವಾಗಿರೋ ಮುದುಕ. ಇನ್ನು ಅದ್ಯಾವ ಕಾರಣಕ್ಕಾಗಿ ಬದುಕಿದ್ದೀರೋ ಆ ದೇವರಿಗೆ ಗೊತ್ತು.
ಛೇ, ಎಂತ ಮಾತನಾಡುವರಮ್ಮ! ಧರ್ಮ ರತ್ನಕರನೆಂದು ಬಿರುದು ಹಾಕಿದರಾದ ಜಮೀನ್ದಾರ ಸೊಸೆಯ ಮನೆಯ ಬಾಯಿಂದ ಇಂಥ ಕೆಟ್ಟ ಮಾತು ಬರಬಾರದಮ್ಮ.
ಏನಂದೆ? ನಾನು ಕ್ಷುಲ್ಲಕಳೆ? ನಾನು ಎತ್ತಿ ತಿನ್ನಬೇಕಾಗಿರೋ ಅನ್ನವನ್ನ ತಿನ್ನುವ ನಾಯಿ ನೀನು. ನನಗೆ ಕ್ಷುಲ್ಲಕಳು ಅಂತ ಏನು?
ಅತ್ತಿಗೆ, ತಂದೆಯ ಸಮನಾದ ಲಿಂಗಜ್ಜನ ಒಡೆಯಷ್ಟು ಮುಂದುವರೆದ್ರ ಅತ್ತಿಗೆ ಅತ್ತಿಗೆ ಅವರು ಮಾಡಿರುವ ಅಪರಾಧವಾದರೂ ಏನು?
ಅದನ್ನ ಕೇಳೋದಕ್ಕೆ ನೀನ್ ಯಾರು?
ನಾನು ಯಾರು ಅತ್ತಿಗೆ? ನಿನ್ನ ಬಾಳಿನ ಹಿಂದಿನ ಪುಟಗಳನ್ನು ಒಂದೊಂದೊಂದು ತೆರೆದು ನೋಡು. ಆಗ ಆಗ ನಿನಗೆ ಗೊತ್ತಾಗುತ್ತದೆ ಈ ರವಿ ಯಾರು ಏನು ಎಂಬುದನ್ನು.
ಹಿಂದಿನ ಪುಟದ ಪುರಾಣ ನನಗೀಗ ಬೇಕಾಗಿಲ್ಲ. ಎಷ್ಟೇ ಆದ್ರೂ ಅದೊಂದು ತಿರುಕನ ಕನಸು.
ಹೌದು ಅತ್ತಿಗೆ, ನೀವು ಹೇಳುವ ಮಾತು ನಿಜ. ನೀನು ಈಗ ಪರಶಿವನ ಶಿರದಲ್ಲಿರುವ ನಾಗರ.
ಅಂದ್ರೆ?
ಅಂದ್ರೆ ಪರಶಿವನ ಶಿರದಲ್ಲಿರುವ ನಾಗರ ಗರುಡನಿಗೆ ಅಪಹಾಸ್ಯ ಮಾಡಿ ಕೇಳುತ್ತಿತ್ತು, ಗರುಡ ನೀನು ಚೆನ್ನಾಗಿದೀಯಾ ಅಂತ. ಆಗ ಗರುಡನಿಗೆ ಧರ್ಮ ಸಂಕಟ, ಏನು ಮಾಡಲಿಕ್ಕೆ ಆಗುತ್ತೆ? ನಾಗ ನಿಮ್ಮೆಲ್ಲರ ರಕ್ಷಕನಾದ ಪರಶಿವನ ಕೊರಳನ್ನು ಅಲಂಕರಿಸಿಕೊಂಡು ನೆಲದ ಮೇಲೆ ಕುಳಿತು ನನ್ನ ಯೋಗಕ್ಷೇಮ ಕೇಳ್ತೀಯ. ಆ ಸ್ಥಾನ ಬಿಟ್ಟು ಕೆಳಗೆ ಬಂದೆ ನೋಡು, ಆಗ ನಿನಗೆ ಗೊತ್ತಾಗುತ್ತದೆ ನಿನಗೆ ಅಂತ ಗರುಡ ಹೇಳ್ತೈತಿ. ಅದೇ ತೆರನಾಗಿ ನೀನು ನಮ್ಮ ಅಣ್ಣನ ಅಂತಸ್ಥಾನದಲ್ಲಿದ್ದೀಯ. ನೀನು ಏನು ಹೇಳಿದ್ರು ನಾನು ಸುಮ್ಮನಿರಬೇಕಾಗುತ್ತದೆ ಅತ್ತಿಗೆ, ಸುಮ್ಮನಿರಬೇಕಾಗುತ್ತದೆ.
ಕರೆಕ್ಟ್. ನಿಮ್ಮ ಅನ್ನದಾತ ಈ ಮನೆಯಲ್ಲಿ ಇಲ್ಲದೆ ಇರುವಾಗ ಇಲ್ಲಿ ನಿನಗೇನು ಕೆಲಸ? ಹೊರಟು ಹೋಗೋ ಈ ಮನೆಯಿಂದ. I said get out.
ನೀವು ಹೇಳುವ ಮಾತು ನಿಜ, ಆದ್ರೆ ನಮ್ಮ ಅಣ್ಣ ತಾತ ಬರುವವರೆಗೂ ಈ ಮನೆಯ ಅಂಗಳದಲ್ಲಿ ಅಡೆಯುವುದಿಲ್ಲ. ಆದರೆ ಒಂದು ಮಾತು ನಿನಗೆ ಈ ಸ್ಥಾನ ಶಾಶ್ವತ ಅಂತ ತಿಳಿದುಕೊಳ್ಳಬೇಡ ಅತ್ತಿಗೆ. ಅಲ್ಲ ಅಲ್ಲ ಆಶಾ ರಾಣಿ ಅವರೇ, ಬರ್ತೀವಿ ನಡೆಯಲಿಂಗಕ್ಕ. ನಮ್ಮ ಅಣ್ಣ ತಾತ ಬರುವವರೆಗೂ ನಾವು ಫ್ಯಾಕ್ಟ್ರಿಯಲ್ಲಿ ಇರೋಣ.
ಪೀಡೆಗಳು ಅಂತೂ ತಾವಾಗಿ ಮನೆ ಬಿಟ್ಟು ತೊಲಗಿದವು.
ಯಾರಿದ್ದೀರಾ ಮನೆಯಲ್ಲಿ?
ಬನ್ನಿ, ತಮ್ಮ ಸ್ವಾಗತ ಬಯಸೋ ನನ್ನೊಬ್ಬಳನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಈ ಮನೆಯಲ್ಲಿ. ಸ್ವಾಗತ ಸುಸ್ವಾಗತ ಸುಕುಮಾರ ಚಂದ್ರಕಾಂತನಿಗೆ.
ಅಂತೂ ಈ ಚಂದ್ರನ ಆಗಮನಕ್ಕಾಗಿ ಚಕೋರಿಯ ಕಾತುರವಾದಂತೆ ಕಾಣುತ್ತದೆ ಅಲ್ಲವೇ?
ಹೌದು, ಮತ್ತೆ ಚಂದ್ರನ ಚಕೋರಿ ಬಾಳಲೆಂತ ಸಾಧ್ಯ? ಒಂದ್ ನಿಮಿಷ ರೀ, ನಿಮಗೋಸ್ಕರ ಹಾರ್ಲಿಕ್ಸ್ ತರ್ತೀನಿ.
ಬೇಡ ಆಶಾ, ನಿನ್ನ ಸಾಮಿತ್ಯ ಹೊಂದಲು ಈ ಮನೆಗೆ ಬರುವಾಗ ಹಾಟ್ ಡ್ರಿಂಕ್ ತೆಗೆದುಕೊಂಡು ಬಂದೆ. ಅದರ ಮೇಲೆ ಹಾರ್ಲಿಕ್ಸ್ ತೆಗೆದುಕೊಂಡ್ರೆ 500 ರುಪೀಸ್ ಲಾಸ್.
ಹಗಲು ಹೊತ್ತಿನಲ್ಲಿ ಈ ರೀತಿ ಡ್ರಿಂಕ್ಸ್ ತೆಗೆದುಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ.
ತೆಗೆದುಕೊಳ್ಳದಿದ್ದರೆ ಧೈರ್ಯ ಬರಬೇಕಲ್ಲ.
ಅಂತೂ ತಾವು ಪುಕ್ಕರು ಎಂದಂತಾಯ್ತಲ್ಲ.
ಮನೆಯಲ್ಲಿರುವ ಕಾವಲಗಾರರ ಕಣ್ಣು ತಪ್ಪಿಸಿ ಆಸೆ ತೀರಿಸಿಕೊಳ್ಳಬೇಕಲ್ಲ, ಅದಕ್ಕಾಗಿ ಧೈರ್ಯವೇ ಪ್ರಾಮುಖ್ಯ. ಅಂದ ಹಾಗೆ ನಿನ್ನ ಮೈದುನ ರವಿ ಆ ಮಧುಗೂಬೆ ಎಲ್ಲಿ ಹೋದರು?
ಈಗ ತಾನೇ ಕೆನ್ನೆಗೆರಡು ಬಾರಿಸಿ ಬಲ್ಲಂತೆ ಬಿರುನುಡಿ ಆಡಿ ಈ ಮನೆಗೆ ಕಾಲಿಡದಂತೆ ಅಪ್ಪಣೆ ಹಾಕಿ ಮನೆಯಿಂದ ಹೊರಗಟ್ಟಿಬಿಟ್ಟೆ.
ಹಾಗಾದರೆ ನಿನ್ನ ಪತಿ ಬರುವವರೆಗೂ ಈ ಸಿರಿ ಮಹಲಿನ ರಾಜ ರಾಣಿಯರು
ನಾವೇ ನಾವು ಹಾಡಿ ಕುಣಿಯುವ, ಅಪ್ಪಿ ಮುದ್ದಾಡುವ, ನಕ್ಕು ನಲಿಯುವ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಮಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಗೆಳತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಗೆಳತಿ, ನೀನೆ ಚಂದವು ನಿನ್ನಂದು ಚಂದವು, ಅಂತರಂಗ ತುಂಬಿದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಗೆಳತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನೆ ಚಂದವು, ಅಂದ ಚಂದವು, ಅಂತರಂಗ ತುಂಬಿದಂತ ಮಾತು ಚಂದವು. ಲಾ ಲಾ ಲಾ.
ಆಶಾ, ಏನಿದು ನಿನ್ನ ಅಸಂಬದ್ಧ ಅನೈತಿಕ ನಡವಳಿಕೆ? ನಿನ್ನನ್ನು ಪವಿತ್ರ ದೇಗುಲದ ದೇವಿಯನ್ನಾಗಿ ಪ್ರತಿಷ್ಠಾಪಿಸಿದ್ದು ಹಂದಿಗೆ ಗಂಧ ಲೇಪಿಸಿದಂತಾಯ್ತಲ್ಲೇ.
ಲತಾ, ನಿನಗೆ ಸ್ವಲ್ಪ ಬುದ್ಧಿದೇನು? ಪ್ರಣಯಿಗಳು.